ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಚುನಾವಣೆ ಇದೇ ದಿನಾಂಕ ಹದಿಮೂರು ನಾಲ್ಕು ಇಪ್ಪತ್ತೈದರಂದು ಕರ್ನಾಟಕದಾದ್ಯಂತ ಚುನಾವಣೆ ನಡೆಯಿದ್ದು, ಗುಲ್ಬರ್ಗದಲ್ಲಿ ಕೂಡ ಒಂದು ಮತದಾನ ಕೇಂದ್ರವಾಗಿದ್ದು ಇಲ್ಲಿ ಮತದಾನಕ್ಕೆ ಅವಕಾಶವಿದೆ. ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮತದಾನಕ್ಕೆ ಎಲ್ಲ ಬ್ರಾಹ್ಮಣ ಸ ಜನ ಹಾಕ್ಬೇಕಂತಿಲ್ಲ, ಪ್ರತ್ಯೇಕವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಸದಸ್ಯತ್ವ ಯಾರು ಹೊಂದಿರ್ತಾರೋ ಅವರೇ ಈ ಚುನಾವಣೆಯಲ್ಲಿ ಮತದಾನ ಮಾಡ್ತಕ್ಕಂಥ ಹಕ್ಕಿದೆ.
ಅರೆ ಅರೆ
ಈ ಈ ಬಾರಿ ಚುನಾವಣೆಯನ್ನು ಪ ಪ್ರತಿ ಬ ಸ್ಪರ್ಧಿಯಾಗಿ ಭಾನುಪ್ರಕಾಶ್ ಅಂಥೇಳಿ ವೈದಿಕ ವೃತ್ತಿಯವರು, ಒಳ್ಳೆ ಮೇಧಾವಿಗಳು, ವೈದ್ಯಕೀಯ ಜ್ಞಾನದವರು, ಅವರು ಪ್ರತಿಸ್ಪರ್ಧಿಯಾಗಿದ್ದಾರೆ. ನಂತರ ರಘುನಾಥ್ ಎಸ್ ಅಂತ ಹೇಳಿ ಒಬ್ಬರು ವೈ ಉದ್ಯಮಿಗಳು, ಹಿಂದೆ ಅವರು ಸ್ಪರ್ಧೆ ಮಾಡಿದರು ಹಾರನಹಳ್ಳಿ ಅಶೋಕ್ ಹಾರನಹಳ್ಳಿ ಅವರ ವಿರುದ್ಧವಾಗಿ. ಕೇವಲ ಅಲ್ಪ ಮತದಲ್ಲಿ ಅವರು ಏನಪ್ಪ ಅಂದ್ರೆ ಸೋಲು ಅನುಭವಿಸಬೇಕಾಯಿತು. ಸೋಲು ಅನುಭವಿಸೋದು ಸಮಾಜದ ಕಾರಣ ಅವರೆಲ್ಲ ಸಕ್ರಿಯವಾಗಿ ಸಮಾಜದ ಕೆಲಸಗಳಲ್ಲಿ ಭಾಗವಹಿಸಿ ಅವರ ಹೆಸರುವಾಸಿಯಾಗಿದ್ದಾರೆ. ಅವರು ದ ಅನುಕೂಲಸ್ಥರಾಗಿದ್ದು ಬಡಬಗ್ಗರಿಗೆ ಯಾವಾಗಲೂ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅಂತಹ ಮೇಧಾವಿಗಳು ಈ ಸ್ಪರ್ಧೆಯಲ್ಲಿ ಸ್ಪರ್ಧಿಸುವುದರಿಂದ ನಮಗೆ ಹೆಮ್ಮೆಯ ವಿಷಯ ಸಮಾಜಕ್ಕೆ. ಅವ್ರಿಗೆ ಆರಿಸಿ ತರಿಸ್ಬೇಕಂತ ಎಲ್ಲ ಬ್ರಾಹ್ಮಣ ಸಮುದಾಯದ್ದು ಮಹದಾಶಯ ಇದೆ. ಈ ಕಾರಣಕ್ಕಾಗಿ ಗುಲ್ಬರ್ಗದಲ್ಲಿ ಏನು ಏರ್ಪಡಿಸ್ತಕ್ಕಂಥ ಮತದಾನ ಕೇಂದ್ರದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ತಪ್ಪದೇ ಮತದಾನ ಕೇಂದ್ರಕ್ಕೆ ಬಂದು ಶ್ರೀಮತಿ ಇಲ್ಲಿ ಪ್ರತಿನಿಧಿಯಾಗಿ ಒಬ್ಬ ಮಹಿಳಾ ಪ್ರತಿಸ್ಪರ್ಧಿಯಾಗಿದ್ದಾರೆ ರಾಜೇಶ್ವರಿ ದೇಶಮುಖ್ ಅಂತ ಹೇಳಿ.
ಶ್ರೀಮತಿ ರಾಜೇಶ್ವರಿ
ಅವರು ಮಹಿಳಾ ಆಗಿದ್ದರೂ ಕೂಡ ಈ ಗುಲ್ಬರ್ಗದಲ್ಲಿ ಅನೇಕ ಸಮಾಜ ಕೆಲಸಗಳಲ್ಲಿ ಮಹಿಳಾ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಅಂಥ ವ್ಯಕ್ತಿ ಏನಪ್ಪ ಅಂದರೆ ಮಹಿಳಾ ಇದ್ದರಿಂದ ಅವ್ರಿಗೆ ಕೂಡ ನಾವು ಆರಿಸ್ತಕ್ಕಂಥ ಅತ್ಯವಶ್ಯಕವಾಗಿದೆ. ಎಲ್ಲ ಮತದಾರರಲ್ಲಿ ವಿನಯವೇನೆಂದರೆ ತಪ್ಪದೇ ಬಂದು ಆವತ್ತಿನ ದಿವಸ ಮತದಾನ ಮಾಡಿ ಉಭಯರಿಗೂ, ಮ ರಘುನಾಥ್ ಅಧ್ಯಕ್ಷರಿಗೂ ಮತ್ತು ಇಲ್ಲಿ ಪ್ರತಿನಿಧಿ ಹಾಕಿದಂಥ ರಾಜೇಶ್ವರಿಯು ಕೂಡ ಆರಿಸಿ ಚುನಾಯಿತಿಯಲ್ಲಿ ಆರಿಸಿ ತರಬೇಕಾಗಿ ತಮ್ಮಲ್ಲೇ ವಿನಯ ಮಾಡ್ತೇವೆ. ಹದಿಮೂರು ನಾಲ್ಕು ಇಪ್ಪತ್ತೈದು ರವಿವಾರ ಎನ್ ಎನ್ ಯು ಸ್ಕೂಲು ನೂತನ ವಿದ್ಯಾಲಯ ಸ್ಕೂಲ್ನಲ್ಲಿ ಮತದಾನ ಕೇಂದ್ರವಿರುವುದರಿಂದ ಬೆಳಗ್ಗೆ ಹತ್ತರಿಂದ ಹತ್ತು ಎಂಟು ಎಂಟರಿಂದ ನಾಲ್ಕು ಬೆಳಗ್ಗೆ ಎಂಟರಿಂದ ನಾಲ್ಕು ಗಂಟೆವರೆಗೂ ಮತದಾನ ಅವಕಾಶ ಇದೆ.
ಬರ್ತಕ್ಕಂಥ ಸಂಡೇ ನಾಲ್ಕು ನಾಲ್ಕು.
ದಯಮಾಡಿ ಎಲ್ಲರೂ ಆ ಟೈಮಕ್ಕೆ ಬಂದು ಎನ್ ಸ್ಕೂಲ್ ಆವರಣದಲ್ಲಿ ಬಂದು ಮತದಾನ ಮಾಡಬೇಕಾಗಿ ಪ್ರಯತ್ನ.
ನಾವೊಬ್ಬ ಅಧ್ಯಕ್ಷ ಆಗಿ ಹೆಣ್ಮಗಳಾಗಿ ಒಂದು ಹೆಣ್ಮಗಳು ಫಸ್ಟ್ ಟೈಮ್ ಈಕಿ ನಿಂತಾಳಲ್ಲ, ಆಕೆಗೆ ಮೊದಲು ದೊಡ್ಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಾನು. ಮತ್ತು ಆಕೆ ಈಗ ನಮ್ಮ ಸಮಾಜ ಸಲುವಾಗಿ ಬಹಳಷ್ಟು ಹೋರಾಡ್ಯಾಳ, ಬಹಳಷ್ಟು ಹೋರಾಡಿ ಕೆಲಸ ಮಾಡ್ಯಾಳ. ಅದಕ್ಕೆ ನಂದೊಂದು ಅದಷ್ಟೇ ನನ್ನ ಅಭಿಪ್ರಾಯ ಅಂತಂದ್ರೆ ಎಲ್ಲರೂ ಒಟ್ಟು ಕೂಡಿಸಿ ಆಕಿನ ಆರಿಸಿ ತರಬೇಕು ಅಂತ ಅನ್ನೋದೊಂದೇ ನಮ್ಮ ಉದ್ದೇಶ. ಅದಕ್ಕೆ ಆಕೆಗೆ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ನಾ ಅದನ್ನು ಹೇಳ್ಬೇಕಲ್ಲಿ ಇಚ್ಛಿಸ್ತೇನೆ. ಹೆಸರು ವೈಶಾಲಿ ದೇಶ್ಮುಖ್, ಸಂಗಮೇಶ್ವರ ಮಹಿಳಾ ಮಂಡಳದ ಅಧ್ಯಕ್ಷ.
ಆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಎಸ್ ರಘುನಾಥ್ ಅವರು ಸ್ಪರ್ಧಿಸ್ತಾ ಇದ್ದಾರೆ ಮತ್ತು ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಪ್ರತಿನಿಧಿ ಅಭ್ಯರ್ಥಿ ಸ್ಥಾನಕ್ಕೆ ಆ, ಸ್ಪರ್ಧಿಸ್ತಾ ಇದ್ದಾರೆ ಶ್ರೀಮತಿ ರಾಜೇಶ್ವರಿ ದೇಶ್ಮುಖ್ ಅಂತ ಹೇಳಿ. ರಾಜೇಶ್ವರಿ ದೇಶ್ಮುಖ್ ಅವರು ಈ ಭಾಗದ ಮಹಿಳಾ ಪ್ರತಿನಿಧಿ ಅಂದರೆ ಅವರಿಗೆ ಏನೆಲ್ಲ ಅರ್ಹತೆಗಳಿವೆ, ಅನೇಕ ಥರನಾದಂತಹ ಸಮಾಜಮುಖಿ ಕಾರ್ಯ ಚಟುವಟಿಕೆಗಳಲ್ಲಿ ಬಹಳ ಮುತುವರ್ಜಿ ವಹಿಸಿ ಅನೇಕ ನೊಂದವರಿಗೆ ನೆರಳಾಗಿದ್ದಾರೆ. ಅನೇಕ ಥರನಾದಂಥ ಹೋರಾಟಗಳಲ್ಲಿ ಭಾಗವಹಿಸಿ ಜಯಶೀಲರಾಗಿದ್ದಾರೆ. ಇಂಥ ಕಾರ್ಯತತ್ಪರರಾಗಿರ್ತಕ್ಕಂಥ ಅರ್ಹ ಅಭ್ಯರ್ಥಿಗಳಿಗೆ ನಮ್ಮ ಎಲ್ಲರ ವಿಪ್ರ ಬಾಂಧವರು ಅವರನ್ನು ಮತವನ್ನು ನೀಡಿ ಆ, ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ತರಬೇಕು, ಜಯಶೀಲರನ್ನಾಗಿ ಮಾಡಬೇಕಂತ ಹೇಳಿ ತಮ್ಮೆಲ್ಲ ವಿಪ್ರ ಬಾಂಧವರಲ್ಲಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಲೀಲಾವತಿ ಕುಲಕರ್ಣಿ ಅಂತ ಹೇಳಿ.
ಇವತ್ತು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಒಂದು ಎಲೆಕ್ಷನ್ ಇದೆ. ಇದು ಇದು ಎಲೆಕ್ಷನ್ ಅಂತಂದ್ರೆ ಎಲ್ಲ ವಿಪ್ರ ಬಾಂಧವರು ನಾವು ಇದಕ್ಕೆ ಎಲ್ಲ ವೋಟಿಂಗ್ ಮಾಡ್ಬೋದು ಅನ್ನೋದು ಯಾವುದೂ ಇಲ್ಲ ಇಲ್ಲಿ. ಇಲ್ಲಿ ಏನಿರೋದಂತಂದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಕ್ಕೆ ಯಾರು ಮೆಂಬರ್ ಇದ್ದಾರಲ್ಲ ಅವರಷ್ಟೇ ವೋಟಿಂಗ್ ಪವರ್ ಇರೋದಿಲ್ಲಿ. ಅದಕ್ಕಾಗಿ ಇದೊಂದು ಸಮಾಜಕ್ಕೆ ನಾವು ಎಷ್ಟೇ ಜನ ಸಮಾಜದವ್ರು ಇದ್ರೂ ನಾವು ಬರೀ ಅದು ಅವ್ರಿಗಷ್ಟೇ ಅರ್ಹತೆ ಇರೋದಕ್ಕೆ ಇದನ್ನು ಒಂದು ಭಾಳ ನನಗೆ ಬೇಜಾರಾಗ್ತದೆ ಒಂದು. ಆಮೇಲೆ ಇಲ್ಲಿ ಇರೋದಂತಂದು ಎಷ್ಟು ವಿಪ್ರರಿದ್ದೀವಿ ಅವರಷ್ಟು ಜನರ ಮುಂದೆ ಮೆಂಬರ್ ಆಗಬೇಕು. ಇದಕ್ಕೆ ಮೆಂಬರ್ ಆಗಿಬಿಟ್ಟು ನಮ್ಮ ಸಮಾಜ ಅನ್ನ ಅನ್ನೋದನ್ನು ತೋರಿಸ್ಕೊಡ್ಬೇಕು ಅಂತ. ಎಲ್ಲರೂ ಇದ್ರು ಸಮಾಜಕ್ಕಿದ್ರು ಇಲ್ಲ ಥರ ಆಗಬಾರ್ದು ಒಂದನೇದು. ಎರಡನೇದಂದ್ರೆ ಇವತ್ತು ಹದಿಮೂರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದಕ್ಕೇನು ಎಲೆಕ್ಷನ್ ಅದ, ಎನ್ ವಿ ಸ್ಕೂಲ್ನೊಳಗೇನು ಎಲೆಕ್ಷನ್ ಅದ, ಅದಕ್ಕೆಲ್ಲ ವಿಪ್ರ ಬಾಂಧವರು ಬರಬೇಕು. ಯಾರ್ಯಾರು ಮೆಂಬರ್ ಇದ್ರಲ್ಲ ಅವರೆಲ್ಲ ಬಂದು ನೀವು ವೋಟಿಂಗ್ ಮಾಡಬೇಕು. ಮ್ಯಾಲ ಅಧ್ಯಕ್ಷ ಸ್ಥಾನಕ್ಕೆ ಎಸ್ ರಘುನಾಥ್ ಅವರು ನಿಂತ್ಕೊಂಡಿದ್ದಾರೆ. ಅವ್ರ ಪೆನಲ್ನೊಳಗೆ ನಾನು ಕಲಬುರಗಿ ಜಿಲ್ಲೆ ನಿಮಗಂತ ಎಲ್ಲ ಚಿರಪಿ ಚಿರಪ್ರಿಯಳೇ ಇದ್ದೀನಿ ನಾನು. ನಾನು ರಾಜಶ್ರೀ ದೇಶ್ಮುಖ್ ಅಂತಂದು ನಂದು ಅವ್ರದ್ದು ಎರಡು ಸಂಖ್ಯೆಗಳು ಎರಡಿದೆ. ನಮ್ಮಿಬ್ಬರಿಗೂ ಓಟ್ ಹಾಕ್ಬಿಟ್ಟು ನೀವು ಜಯಶಾಲಿ ಮಾಡಬೇಕು. ಯಾರು ಬಿಸಿಲು ಇದು ಅಂತಂದು ಯಾರು ಮನೆಯೊಳಗೆ ಕೊಡಬೇಡ್ರಿ. ಇರೋ ಹಕ್ಕು ಕಡಿಮೆ ಅದ ನಮಗೆ, ನಮ್ಮ ಹಕ್ಕು ನಾವು ಚಲಾಯಿಸಿ ನಮಗೆಲ್ಲರಿಗೂ ನಮಗೆ ಮತದಾನ ಮಾಡಿ ನನ್ನನ್ನು ಜಯಶಾಲಿ ಮಾಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ನಾನು ರಾಜಶ್ರೀ ದೇಶ್ಮುಖ್, ಗಾಯತ್ರಿ ಬ್ರಾಹ್ಮಣ ಮಹಿಳಾ ಟ್ರಸ್ಟ್ ಅಧ್ಯಕ್ಷೆ.